ಆರ್ಆರ್ ವಧುವರರ ಕೇಂದ್ರ ವತಿಯಿಂದ ಉಚಿತ ಮಾಹಿತಿ ಜಾಗೃತಿ ಸಮಾವೇಶ. ಹೌದು ವೀಕ್ಷಕರೇ, ಆರ್ಆರ್ ವಧುವರರ ಕೇಂದ್ರ ಸಂಸ್ಥಾಪಕ ಅಧ್ಯಕ್ಷರಾದ ವೆಂಕಟರಮಣ ಪಾಪಣ್ಣನವರ ನೇತೃತ್ವದಲ್ಲಿ ವಧುವರರ ಉಚಿತ ಮಾಹಿತಿ ಜಾಗೃತಿ ಸಮಾವೇಶವನ್ನು ನಾಗದೇವನಹಳ್ಳಿಯಲ್ಲಿರುವ ಶ್ರೀ ಕೃಪಾ ಪಾರ್ಟಿ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಚಿತ್ರದುರ್ಗ ಮಠದ ಶ್ರೀ ಬಸವ ಮಾಚಿದೇವ ಸ್ವಾಮೀಜಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಇನ್ನು ವಿಶೇಷವಾಗಿ ಮಡಿವಾಳ ಸಮಾಜದ 50 ವರ್ಷ ದಾಂಪತ್ಯ ಜೀವನ ಪೂರೈಸಿದ ಹಿರಿಯ ದಂಪತಿಗಳಿಗೆ ಮಡಿಲ ಅಕ್ಕಿ ಹಾಕಿ, ಶಾಲು ಹೊದಿಸಿ, ಫಲತಾಂಬೂಲ ನೀಡಿ ಸನ್ಮಾನಿಸಿದರು. ಆರ್ಆರ್ ವಧುವರರ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷರಾದ ವೆಂಕಟರಮಣ ಪಾಪಣ್ಣ ಮಾತನಾಡಿ, ಸಿರಿಗಳ ಬಸವ ಶ್ರೀಗಳ ಆಶೀರ್ವಾದದಿಂದ ಸುಮಾರು 15 ವರ್ಷಗಳಿಂದ ವಧುವರರ ಕೇಂದ್ರದಿಂದ ಉಚಿತವಾಗಿ ಮಾಹಿತಿ ಜಾಗೃತಿ ಸಮಾವೇಶವನ್ನು ಆಚರಿಸಿಕೊಂಡು ಬರುತ್ತಿದ್ದೇನೆ. ಮಡಿವಾಳ ಸಮಾಜದ ಬಂಧುಗಳು ಜನಸಂಖ್ಯೆಯಲ್ಲಿ ಭಾಗವಹಿಸಿ ಸಮಾವೇಶ ಸದ್ಬಳಕೆ ಮಾಡಿಕೊಂಡು ತಮ್ಮ ಭವಿಷ್ಯ ರೂಪಿಸಿಕೊಂಡರೆ ಸಾಕು ಮತ್ತು ಸ್ವಾಮೀಜಿಗಳ ಆದೇಶದಂತೆ ವಿವಿಧ ತಾಲೂಕು, ಜಿಲ್ಲಾ ಕೇಂದ್ರಗಳಲ್ಲಿ 3 ತಿಂಗಳಿಗೊಮ್ಮೆ ಉಚಿತ ಮಾಹಿತಿ ಜಾಗೃತಿ ಸಮಾವೇಶ ಹಮ್ಮಿಕೊಳ್ಳಲಾಗುವುದು. ನಮ್ಮ ಸಮಾಜದವರು ಇದನ್ನು ಸದ್ಬಳಕೆ ಮಾಡಿಕೊಳ್ಳಿ ಎಂದರು.
ಆಗುತ್ತೆ. ಇನ್ನು ಮುಂದೆ ಇವಾಗ ಡಿಸೆಂಬರ್ ಒಳಗೆ ಇನ್ನು 3 ತಿಂಗಳಿಗೆ ಅಂಜನಾಪುರದಲ್ಲಿ ಉಚಿತ ಮಾಹಿತಿ ಸಮಾವೇಶ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇಲ್ಲಿ ಚಿತ್ರದುರ್ಗದಲ್ಲಿ ಸ್ವಾಮೀಜಿ ಆಹ್ವಾನ ಕೊಟ್ಟಿದ್ದಾರೆ, ನಿಮ್ಮ ನೇತೃತ್ವದಲ್ಲೇ ಮಾಡೋದು ಜನವರಿ ಫೆಬ್ರವರಿಲಿ ಅಲ್ಲೂ ಮಾಡ್ತೀವಿ. ಇನ್ನು 3 ತಿಂಗಳು ಒಂದ್ಸಲ ಪ್ರತಿ ಪ್ರತಿ ತಾಲೂಕು ಸಿಗ್ತಾ ಇದ್ದೀನಿ. ಯಾರು ಕರೀಲಿ ಅಲ್ಲಿ ಹೋಗ್ತೀನಿ, ನಾನು ಮಾಡ್ತೀನಿ. ಯಾರ ಹತ್ರನೇ ಒಂದು 10 ರೂಪಾಯಿ ತಗೊಳ್ಳಲ್ಲ, ಏನಿಲ್ಲ, ಉಚಿತ. ಇಲ್ಲಿ ಬಿಟ್ಟು ಬೇರೆ ಕಡೆ ಏನಾದರೂ ವಾಟ್ಸಾಪಲ್ಲಿ ಕೆಲವರು ಶ್ರೀಮಂತರು, ಕೆಲವರು ಬರೋಕ್ಕಾಗದೇ ಇದ್ದವರು ಕೇಳ್ತಾರೆ, ಅವ್ರಿಗೆ 1,000 ರೂಪಾಯಿ ತಗೋತೀನಿ. ಆದರೆ ಈ ಥರ ಕಾರ್ಯಕ್ರಮಕ್ಕೆ ನಾನು
ಇವತ್ತು
ಇವಾಗ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಇಷ್ಟು ಜನ ಬರ್ತಾರೆ ಅಂತ. ಇನ್ನೂ ಜನ ಸೇರಬೇಕಾಗಿತ್ತು, ಕೆಲವು ಕಾರಣಾಂತರಗಳಿಂದ ಕಮ್ಮಿ ಆಗಿದ್ದಾರೆ. ಆದರೂ ಪರವಾಗಿಲ್ಲ, ಈ ಜನ ನಂಗೆ ಬಹಳ ಸಂತೋಷ ಆಯಿತು. ಇನ್ನು ಮುಂದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇರ್ತಾರೆ. ಯಾಕಂದ್ರೆ ಇವಾಗ ಮಾಡಿರೋರು ನೋಡಿರೋರೆಲ್ಲ ಹೇಳ್ತಾರೆ ಬೇರೆಯವರಿಗೆ.
ಈ ಸಂದರ್ಭದಲ್ಲಿ ಚಿತ್ರದುರ್ಗ ಮಡಿವಾಳ ಸಂಸ್ಥಾನದ ಮಠದ ಬಸವ ಮಾಚಿದೇವ ಸ್ವಾಮೀಜಿ, ಆರ್ಆರ್ ವಧುವರ ಕೇಂದ್ರ ಸಂಸ್ಥಾಪಕ ಅಧ್ಯಕ್ಷರು ವೆಂಕಟರಮಣ ಪಾಪಣ್ಣ, ಜೆಡಿಎಸ್ ಮುಖಂಡರಾದ ಹನುಮಂತೇಗೌಡ, ಮಡಿವಾಳ ಜನಜಾಗೃತಿ ಟ್ರಸ್ಟ್ ಅಧ್ಯಕ್ಷ ಮಂಜುನಾಥ, ಸುಜಾತ, ಮಯೂರಿ, ಸಂಕಲ್ಪ ಚಾರಿಟೇಬಲ್ ಟ್ರಸ್ಟ್, ಮಡಿವಾಳ ಜನಜಾಗೃತಿ ವೇದಿಕೆ ಟ್ರಸ್ಟ್ ಸುರೇಶ್, ಮಡಿವಾಳ ಖಡ್ಗ ಪತ್ರಿಕೆ ಸಂಪಾದಕರಾದ ಚಂದ್ರಶೇಖರ್, ಸಮಾಜ ಸೇವಕರು ಶಶಿಧರ್, ಅರ್ಚಕರಾದ ಹನುಮಂತರಾಜು, ಸಮಾಜದ ಮುಖಂಡ ಪಾಂಡು ಸೇರಿದಂತೆ ಇನ್ನೂ ಅನೇಕ ಮುಖಂಡರು, ಸಮಾಜದ ಬಂಧುಗಳು ಉಪಸ್ಥಿತರಿದ್ದರು.